ಅದು ತುಂಬ ಇಂಟ್ರೆಸ್ಟ್. ನಾನು ಹೇಳ್ತಾ ಇದ್ದೆ, ಬೇರೆ ಆ ಕಾಲೇಜ್ಗೆ ಹೋಗ್ರಿ, ಈ ಕಾಲೇಜ್ಗೆ ಹೋಗ್ರಿ ಅಂತ. ನಾನು ಅಲ್ಲಿ ಹೇಳ್ತೀನಿ, ಫೋನ್ ಮಾಡಿ, ಇಲ್ಲ ಸರ್ ಅಲ್ಲೇ ಬೇಕು ಸೀಟ್ ನಮಗೆ, ಅಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರು ಮೊದಲೆಲ್ಲ.
ಹೇಳ್ತೀನಿ.
ಅಂದರೆ ಒಂದು ಉತ್ತಮವಾದಂಥ ಶಿಕ್ಷಕರು, ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸ ಇರುವಂಥ ಜಾಗ ಅಂತಲೇ ಆ ಮಕ್ಕಳು ಹೇಳೋದ್ರಿಂದ ನಾವು ತಿಳ್ಕೊಂಡಿದ್ವಿ. ಅದರಲ್ಲಿಯೂ ನಮಗೆ ತುಂಬ ಇಂಟ್ರೆಸ್ಟು, ನನಗೆ ಶಾಲೆಗಳು ಎಜುಕೇಷನ್ ಅಂದರೆ ಇಂಥ ಇಂಟ್ರೆಸ್ಟು ಇದೆ. ಇವತ್ತು ನಾವು ಬಂದಿರೋದು ನಿಮ್ಮನ್ನೆಲ್ಲ ಮತ ಕೇಳಕ್ಕೆ ಬಂದಿದ್ದೇವೆ. D.T ಶ್ರೀನಿವಾಸ್ ನಿಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಅವ್ರಿಗೆ ವೋಟ್ ಕೇಳೋಕ್ಕೆ ಬಂದಿದ್ದೀವಿ. ಅನಿಲನ್ನವರೆಲ್ಲ ಹೇಳಿದ್ರು. ಎಕ್ಸಾಂಪಲ್ಗೆ ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿರುತ್ತೆ. ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಂದು ವ್ಯಕ್ತಿ ಬೇಕಾಗ್ತದೆ. ಆಮೇಲೆ ನಮ್ಮ ಎಕ್ಸಾಂಪಲ್ಗೆ ಜನಪ್ರತಿನಿಧಿಗಳ ಸಮಸ್ಯೆಗಳ ಬಗ್ಗೆ ಇವಾಗ ನಾವೇ ಜನಪ್ರತಿನಿಧಿಗಳು, ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಬ್ಬರು ಬೇಕಾಗ್ತದೆ ಮೇಲ್ಮನೆ ನಾವು. ಅದಕ್ಕೆ ಜನಪ್ರತಿನಿಧಿಗಳ ಸಮಸ್ಯೆಗಳನ್ನು ಮಾತಾಡುವಂಥವ್ರೊಬ್ಬರು ಬೇಕಾಗ್ತದೆ ಅಂತಲೇ ನಮ್ಮ ಅನಿಲನ್ನ ಅವ್ರಿಗೆ ನಾವೆಲ್ಲರೂ ಸೇರಿ ಓಟ್ ಹಾಕಿದ್ವಿ. ಜನಪ್ರತಿನಿಧಿ, ಗ್ರಾಮ ಪಂಚಾಯತಿ ಮೆಂಬರ್ಸು, ತಾಲೂಕ್ ಪಂಚಾಯತಿ ಮೆಂಬರ್ಸು, MLAs, MPs ಇವರೆಲ್ಲ ಸೇರಿ ಓಟ್ ಹಾಕಿ ನಾವು ಅವರನ್ನು ಮೇಲ್ಮನೆಯಲ್ಲಿ ನೀವು ಜನಪ್ರತಿನಿಧಿಗಳು, ನಮಗೇನಾದರೂ ಸಮಸ್ಯೆ ಇದ್ದರೆ ಅದರ ಬಗ್ಗೆ ನೀವು ಮಾತಾಡಬೇಕು ಮೇಲ್ಮನೆಯಲ್ಲಿ ಅಂತ ಅವ್ರಿಗೆ ನಾವೆಲ್ಲ ಓಟ್ ಹಾಕಿದ್ದೇವೆ. ಅಂದರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಮಾತಾಡೋದು. ನಮಗೆ ಓಟ್ ಹಾಕಿರೋದು ಏನಂದರೆ ಇಡೀ ನಮ್ಮ ರಾಜ್ಯದ, ನಮ್ಮ ತಾಲೂಕಿನ ಎಲ್ಲ ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ನಾವಿದ್ದೀವಿ. ಆದರೆ ನಮ್ಮ ಸಮಸ್ಯೆ ಮಾತಾಡೋದಕ್ಕೆ ಒಬ್ಬರು ಇರಬೇಕಲ್ಲ, ಅದಕ್ಕೆ ಅಂತಲೇ ಜನಪ್ರತಿನಿಧಿಗಳಲ್ಲಿ ಸೇರಿ ಅನಿಲನ್ ಅವ್ರಿಗೆ ಓಟ್ ಹಾಕಿ ಅವ್ರು MLC ಆಗಿದೆ. ಅದೇ ರೀತಿಯಲ್ಲಿ ಇವತ್ತು D.T ಶ್ರೀನಿವಾಸ್ ಅವರು ಅಷ್ಟೇ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕಾಗಲಿ ಮೇಲ್ಮನೆಯಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕು ನೀವೆಲ್ಲರೂ. ಈ ಕಾಲೇಜಿನ ನಾನು CDC ಅಧ್ಯಕ್ಷನಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಒಳ್ಳೆ ಸಿಸ್ಟಮ್ ಇದೆ ಈಗ ಸರ್ಕಾರ, ಒಳ್ಳೆ ಸಿಸ್ಟಮ್ ಇದೆ. ನಮ್ಮ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬರ ನಾಯಕತ್ವದಲ್ಲಿ ಒಳ್ಳೆ ಸಿಸ್ಟಮ್ ಆಗಿ ಸರ್ಕಾರ ನಡೀತಾ ಇದೆ. ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೇವೆ. ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೇವೆ. ಅದೇ ನಾನು ಈ ಕಾಲೇಜಿಗೆ ಮೊದಲು ಮೊದಲು ವಿಸಿಟ್ ಬಂದಾಗ ನೀವು ಹೇಳಿದ್ರಲ್ಲ ಮೋಟ್ರ್ ಇಲ್ಲ, ಮೋಟ್ರ್ ಹಾಕ್ಸ್ಕೊಡ್ಬೇಕು, ಬೋರ್ ಹಾಕಿ ಎಷ್ಟೋ ದಿವಸ ಆಯಿತು ಅಂತ, ಅದಕ್ಕೆ ಇಮಿಡಿಯೇಟಾಗಿ ಮೋಟ್ರ್ ಹಾಕ್ಸ್ಕೊಟ್ಟೆ ನಾನು. ಆಮೇಲೆ ಕಾಲೇಜಿಗೆ ಏನಾದರೂ ಅನುದಾನ ತಂದು ಒಂದು ಹೊಸ ಬಿಲ್ಡಿಂಗ್ಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಹೊಸ ಅನುದಾನವನ್ನು ತಂದಿದ್ದೀವಿ. ಸುಧಾಕರಣ್ಣಗೆ ಹೇಳಿ 5 ಕೋಟಿ ರೂಪಾಯಿ ಎಷ್ಟು ಸರ್ ಬಂದಿದೆ, 5 ಕೋಟಿ ರೂಪಾಯಿ ಹೊಸ ಅನುದಾನವನ್ನು ತಂದು ಅದನ್ನು ತಂದಿದ್ದೀವಿ. ಅದಕ್ಕೆ ಮುಂಚೆ ಆ ಮೇಲೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಒಂದು 5 ಕೋಟಿ ಇದೆ, ಇವಾಗ ಹೊಸದಾಗಿ ಒಂದು 5 ಕೋಟಿ ತಂದಿದ್ದೀವಿ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಒಂದು ವರ್ಷಕ್ಕೆ ನಾವು 5 ಕೋಟಿ 10 ಕೋಟಿ ಕೆಲಸ ಇಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಇನ್ನು 5 ವರ್ಷಕ್ಕೆ ನಾವೇನು ಸಮಸ್ಯೆಗಳಿಲ್ದಂಗೆ ಇಲ್ಲಿ ಬಗೆಹರಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ನಿಮ್ಮ ಜೊತೆಯಲ್ಲಿ. ಅದರಲ್ಲೂ ಇಂಪಾರ್ಟೆಂಟ್ ಏನು ಅಂದರೆ ನಮಗೆ ಮಕ್ಕಳು ಇಂಪಾರ್ಟೆಂಟ್.
ಹ್ಞೂ.
ಇಂಟ್ರೆಸ್ಟ್. ನಾನು ಹೇಳ್ತಾ ಇದ್ದೆ, ಬೇರೆ ಆ ಕಾಲೇಜ್ಗೆ ಹೋಗ್ರಿ, ಈ ಕಾಲೇಜ್ಗೆ ಹೋಗ್ರಿ ಅಂತ. ನಾನು ಅಲ್ಲಿ ಹೇಳ್ತೀನಿ, ಫೋನ್ ಮಾಡಿ, ಇಲ್ಲ ಸರ್ ಅಲ್ಲೇ ಬೇಕು ಸೀಟ್ ನಮಗೆ, ಅಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರು ಮೊದಲೆಲ್ಲ.
ಹೇಳ್ತೀವಿ.
ಅಂದರೆ ಒಂದು ಉತ್ತಮವಾದಂಥ ಶಿಕ್ಷಕರು, ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸ ಇರುವಂಥ ಜಾಗ ಅಂತಲೇ ಆ ಮಕ್ಕಳು ಹೇಳೋದ್ರಿಂದ ನಾವು ತಿಳ್ಕೊಂಡಿದ್ವಿ. ಅದರಲ್ಲಿಯೂ ನಮಗೆ ತುಂಬ ಇಂಟ್ರೆಸ್ಟು, ನನಗೆ ಶಾಲೆಗಳು ಎಜುಕೇಷನ್ ಅಂದರೆ ಇಂಥ ಇಂಟ್ರೆಸ್ಟು ಇದೆ. ಇವತ್ತು ನಾವು ಬಂದಿರೋದು ನಿಮ್ಮನ್ನೆಲ್ಲ ಮತ ಕೇಳಕ್ಕೆ ಬಂದಿದ್ದೇವೆ. D.T ಶ್ರೀನಿವಾಸ್ ನಿಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಅವ್ರಿಗೆ ವೋಟ್ ಕೇಳೋಸ್ಕರ ಬಂದಿದ್ದೀವಿ. ಅನಿಲನ್ನವರೆಲ್ಲ ಹೇಳಿದ್ರು. ಎಕ್ಸಾಂಪಲ್ಗೆ ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿರುತ್ತೆ. ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಂದು ವ್ಯಕ್ತಿ ಬೇಕಾಗ್ತದೆ. ಆಮೇಲೆ ನಮ್ಮ ಎಕ್ಸಾಂಪಲ್ಗೆ ಜನಪ್ರತಿನಿಧಿಗಳ ಸಮಸ್ಯೆಗಳ ಬಗ್ಗೆ ಇವಾಗ ನಾವೇ ಜನಪ್ರತಿನಿಧಿಗಳು, ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಬ್ಬರು ಬೇಕಾಗ್ತದೆ ಮೇಲ್ಮನೆ ನಾವು. ಅದಕ್ಕೆ ಜನಪ್ರತಿನಿಧಿಗಳ ಸಮಸ್ಯೆಗಳನ್ನು ಮಾತಾಡುವಂಥವ್ರೊಬ್ಬರು ಬೇಕಾಗ್ತದೆ ಅಂತಲೇ ನಮ್ಮ ಅನಿಲಣ್ಣ ಅವ್ರಿಗೆ ನಾವೆಲ್ಲರೂ ಸೇರಿ ಓಟ್ ಹಾಕಿದ್ವಿ. ಜನಪ್ರತಿನಿಧಿ, ಗ್ರಾಮ ಪಂಚಾಯತಿ ಮೆಂಬರ್ಸು, ತಾಲೂಕ್ ಪಂಚಾಯತಿ ಮೆಂಬರ್ಸು, MLAs, MPs ಇವರೆಲ್ಲ ಸೇರಿ ಓಟ್ ಹಾಕಿ ನಾವು ಅವರನ್ನು ಮೇಲ್ಮನೆಯಲ್ಲಿ ನೀವು ಜನಪ್ರತಿನಿಧಿಗಳು ನಮಗೇನಾದರೂ ಸಮಸ್ಯೆ ಇದ್ದರೆ ಅದರ ಬಗ್ಗೆ ನೀವು ಮಾತಾಡಬೇಕು ಮೇಲ್ಮನೆಯಲ್ಲಿ ಅಂತ ಅವ್ರಿಗೆ ನಾವೆಲ್ಲ ಓಟ್ ಹಾಕಿದ್ದೇವೆ. ಅಂದರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಮಾತಾಡೋದು. ನಮಗೆ ಓಟ್ ಹಾಕಿರೋದು ಏನಂದರೆ ಇಡೀ ನಮ್ಮ ರಾಜ್ಯದ, ನಮ್ಮ ತಾಲೂಕಿನ ಎಲ್ಲ ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ನಾವಿದ್ದೀವಿ. ಆದರೆ ನಮ್ಮ ಸಮಸ್ಯೆ ಮಾತಾಡೋದಕ್ಕೆ ಒಬ್ರು ಇರಬೇಕಲ್ಲ, ಅದಕ್ಕೆ ಅಂತಲೇ ಜನಪ್ರತಿನಿಧಿಗಳಲ್ಲಿ ಸೇರಿ ಅನಿಲಣ್ಣವ್ರಿಗೆ ಓಟ್ ಹಾಕಿ ಅವ್ರು MLC ಆಗಿದೆ. ಅದೇ ರೀತಿಯಲ್ಲಿ ಇವತ್ತು D.T ಶ್ರೀನಿವಾಸ್ ಅವರು ಅಷ್ಟೇ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕಾಗಲಿ ಮೇಲ್ಮನೆಯಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕು ನೀವೆಲ್ಲರೂ. ಈ ಕಾಲೇಜಿನ ನಾನು CDC ಅಧ್ಯಕ್ಷನಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಒಳ್ಳೆ ಸಿಸ್ಟಮ್ ಇದೆ ಈಗ ಸರ್ಕಾರ, ಒಳ್ಳೆ ಸಿಸ್ಟಮ್ ಇದೆ. ನಮ್ಮ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬರ ನಾಯಕತ್ವದಲ್ಲಿ ಒಳ್ಳೆ ಸಿಸ್ಟಮ್ ಆಗಿ ಸರ್ಕಾರ ನಡೀತಾ ಇದೆ. ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೇವೆ. ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೇವೆ. ಅದೇ ನಾನು ಈ ಕಾಲೇಜಿಗೆ ಮೊದಲು ಮೊದಲು ವಿಸಿಟ್ ಬಂದಾಗ ನೀವು ಹೇಳಿದ್ರಲ್ಲ ಮೋಟ್ರ್ ಇಲ್ಲ, ಮೋಟ್ರ್ ಹಾಕ್ಸ್ಕೊಡ್ಬೇಕು, ಬೋರ್ ಹಾಕಿ ಎಷ್ಟೋ ದಿವಸ ಆಯಿತು ಅಂತ, ಅದಕ್ಕೆ ಇಮಿಡಿಯೇಟಾಗಿ ಮೋಟ್ರ್ ಹಾಕ್ಸ್ಕೊಟ್ಟೆ ನಾನು. ಆಮೇಲೆ ಕಾಲೇಜಿಗೆ ಏನಾದರೂ ಅನುದಾನ ತಂದು ಒಂದು ಹೊಸ ಬಿಲ್ಡಿಂಗ್ಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಹೊಸ ಅನುದಾನವನ್ನು ತಂದಿದ್ದೀವಿ. ಸುಧಾಕರಣ್ಣಗೆ ಹೇಳಿ 5 ಕೋಟಿ ರೂಪಾಯಿ ಎಷ್ಟು ಸರ್ ಬಂದಿದೆ, 5 ಕೋಟಿ ರೂಪಾಯಿ ಹೊಸ ಅನುದಾನವನ್ನು ತಂದು ಅದನ್ನು ತಂದಿದ್ದೀವಿ. ಅದಕ್ಕೆ ಮುಂಚೆ ಆ ಮೇಲೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಒಂದು 5 ಕೋಟಿ ಇದೆ, ಇವಾಗ ಹೊಸದಾಗಿ ಒಂದು 5 ಕೋಟಿ ತಂದಿದ್ದೀವಿ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಒಂದು ವರ್ಷಕ್ಕೆ ನಾವು 5 ಕೋಟಿ 10 ಕೋಟಿ ಕೆಲಸ ಇಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಇನ್ನು 5 ವರ್ಷಕ್ಕೆ ನಾವೇನು ಸಮಸ್ಯೆಗಳಿಲ್ದಂಗೆ ಇಲ್ಲಿ ಬಗೆಹರಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ನಿಮ್ಮ ಜೊತೆಯಲ್ಲಿ. ಅದರಲ್ಲೂ ಇಂಪಾರ್ಟೆಂಟ್ ಏನು ಅಂದರೆ ನಮಗೆ ಮಕ್ಕಳು ಇಂಪಾರ್ಟೆಂಟ್.